Welcome to economics class. ನನ್ನ ಹೆಸರು Siddesh ಹುಲ್ಬಾಳಿ ಅಂತ. ಇಂದಿನ ವಿಷಯ ಅರ್ಥಶಾಸ್ತ್ರ ತೆಗೆದುಕೊಂಡಿರ್ತಕ್ಕಂಥದ್ದು ಸೀಮಾಂತ ಉತ್ಪಾದಕತೆ ಹಂಚಿಕೆ ಸಿದ್ಧಾಂತದ ಕುರಿತು. ಈ ಸಿದ್ಧಾಂತದ ವಿವರಣೆಯನ್ನು ನಾನು ನಿಮಗಾಗಲೇ ಇಲ್ಲಿ ನೀಡ್ತಾ ಇದ್ದೀನಿ. ಈ ಸಿದ್ಧಾಂತದ ಪ್ರಕಾರ ಸೀಮಾಂತ ಉತ್ಪಾದಕತೆ ಹಂಚಿಕೆ ಸಿದ್ಧಾಂತವನ್ನು marginal productivity theory of distribution ಅಂತ ಕರಿತೀವಿ. ಈ ಸಿದ್ಧಾಂತವನ್ನು ಪ್ರಥಮವಾಗಿ ಪ್ರಸ್ತುತಪಡಿಸಿದರೆ ಯಾರಂದರೆ ಜೆ ಬಿ ಕ್ಲಾರ್ಕ್ ಅವರು. ಈ ಸಂಪ್ರದಾಯ ಪಂಥದ ಅರ್ಥಶಾಸ್ತ್ರಜ್ಞದ ಜೆ ಬಿ ಕ್ಲಾರ್ಕ್ ಅನ್ನೋರು ಕೂಡ ಏನು ಮಾಡ್ತಾರೆ, ಪ್ರಥಮವಾಗಿ ಈ ಸಿದ್ಧಾಂತವನ್ನು ಪ್ರತಿಪಾದಿಸ್ತಾರೆ. ನಂತರ ವಾಲ್ರಾಸ್, ವಿಕ್ಸಿಡ್ ಮೊದಲಾದ ಅರ್ಥಶಾಸ್ತ್ರಜ್ಞರು ಕೂಡ ಈ ಸಿದ್ಧಾಂತದ ಪ್ರತಿಪಾದನೆಯನ್ನು ಏನು ಮುಂದುವರಿಸ್ತಾರೆ. ಆಮೇಲೆ ಈ ಸಿದ್ಧಾಂತವನ್ನು ಪ್ರಸ್ತುತಪಡಿಸಬೇಕಾದ್ರೆ ಮುಖ್ಯವಾಗಿ ಇಲ್ಲಿ ಏನು ಗೇಣಿ, ಕೂಲಿ, ಬಡ್ಡಿ ಮತ್ತು ಲಾಭಾಂಶದ ಕುರಿತು ಈ ಸಿದ್ಧಾಂತವನ್ನು ಪ್ರಸ್ತುತಪಡಿಸಲಾಗ್ತದೆ. ಈ ಸಿದ್ಧಾಂತ ಕೂಡ ಅದರ ಮುಖಾಂತರವೇ ಇಲ್ಲಿ ಜಾರಿಗೊಳಿಸಲಾಗ್ತದೆ. ಸೊ ಇದು ಸೀಮಾಂತ ಉತ್ಪಾದಕತೆ ಹಂಚಿಕೆ ಸಿದ್ಧಾಂತ ಅನ್ನೋದಿಲ್ಲಿ ಕಂಡುಬರ್ತದೆ. ಆಮೇಲೆ ಪ್ರತಿಯೊಂದು ಉತ್ಪಾದನಾಂಗ ಕೂಡ ಅದರ ಸೀಮಾಂತ ಉತ್ಪಾದಕತೆ ನಿರ್ಧಾರದಿಂದ ಕೈಗೊಳ್ಳಲಾಗ್ತದೆ. ಅಂದರೆ ಸೀ ಪ್ರತಿಯೊಂದು ಉತ್ಪಾದನಾಂಗದ ಪ್ರತಿಫಲ ಕೂಡ ಅದರ ಸೀಮಾಂತ ಉತ್ಪಾದಕತೆಯಿಂದ ನಿರ್ಧಾರಗೊಳ್ಳಲಾಗ್ತದೆ. ಮತ್ತು ಪ್ರತಿಯೊಂದು ಉತ್ಪಾದನಾಂಗ ಕೂಡ ಏನು ಮಾಡ್ತೈತಿ, ತನ್ನದೇ ಆದಂಥ ಪ್ರತಿಫಲವನ್ನು ಹೊಂದಿರ್ತದೆ. ಏನು ಉತ್ಪಾದನೆಯಲ್ಲಿ ಬಳಸಿಕೊಳ್ತಕ್ಕಂಥ ಉತ್ಪಾದನೆಗಳಂದ್ರೆ ಯಾವ್ಯಾವ ಬರ್ತಾವೆ? ಇಲ್ಲಿ ಉತ್ಪಾದನೆಗಳಂದ್ರೆ ಭೂಮಿ, ಶ್ರಮ, ಬಂಡವಾಳ, ಸಂಘಟನೆ ಪ್ರತಿಯೊಂದು ಕೂಡ ತನ್ನದೇ ಆದಂಥ ಪ್ರತಿಫಲವನ್ನು ಹೊಂದಿರ್ತದೆ. ಉದಾಹರಣೆಗೆ ನಾವು ಶ್ರಮವನ್ನು ತೆಗೆದುಕೊಂಡ್ರೆ ಅಲ್ಲಿ ಅವ್ರು ಕೊಡ್ತಕ್ಕಂಥ ಕೂಲಿ ಆಗಿರ್ಬೋದು, ಅದೇ ರೀತಿ ಭೂಮಿಯನ್ನು ತೆಗೆದುಕೊಂಡ್ರೆ ಗೇಣಿ ಆಗಿರ್ಬೋದು, ಅದೇ ರೀತಿ ಬಂಡವಾಳ ತೆಗೆದುಕೊಂಡ್ರೆ ಬಡ್ಡಿ ಆಗಿರ್ಬೋದು, ಅದೇ ರೀತಿ ಸಂಘಟನೆ ತೆಗೆದುಕೊಂಡಿದ್ದಕ್ಕೆ ಲಾಭ ಆಗಿರ್ಬೋದು. ಹಾಗಾಗಿ ಪ್ರತಿಯೊಂದು ಉತ್ಪಾದನಾಂಗ ಕೂಡ ಅದರ ಪ್ರತಿಫಲದಿಂದ ನಿರ್ಧಾರವಾಗ್ತಕ್ಕಂಥದ್ದು ಸೀಮಾಂತ ಉತ್ಪಾದಕತೆ ಇಲ್ಲಿ ಕಂಡು ಬರ್ತದೆ. ಅಂದ್ರೆ ಪ್ರತಿಯೊಂದು ಉತ್ಪಾದನೆಗಳನ್ನು ಉತ್ಪಾದನೆಯಲ್ಲಿ ಬಳಸಿಕೊಂಡಾಗ ಅದರ ಸೀಮಾಂತ ಉತ್ಪಾದಕತೆಯಿಂದ ಅದರ ಒಂದು ನಿರ್ಧಾರ ಕೈಗೊಳ್ಳಲಾಗ್ತದೆ. ಇಲ್ಲಿ ಪ್ರತಿಯೊಂದು ಉತ್ಪಾದನಾಂಗ ಕೂಡ ಯಾವಾಗ ನಾವು ಬಳಸಿಕೊಳ್ತೀವಿ ಅಂದ್ರೆ ಪ್ರತಿಯೊಂದು ಉತ್ಪಾದನಾಂಗದ ಪ್ರತಿಫಲ ಕೂಡ ಅಲ್ಲಿ ಅದರ ಸೀಮಾಂತ ಉತ್ಪಾದಕತೆಗೆ ಸಮವಾಗುವ ರೀತಿಯಲ್ಲಿ ಪ್ರತಿಯೊಂದು ಉತ್ಪಾದನಾಂಗ ಕೂಡ ಅಲ್ಲಿ ಬಳಸಿಕೊಳ್ತೀವಿ. ಮತ್ತು ಉತ್ಪಾದನೆಯಲ್ಲಿ ನಾವು ತೆಗೆದುಕೊಂಡ್ರೆ ಯಾವ ಉತ್ಪಾದನಾಂಗದ ಪ್ರತಿಫಲ ಅಥವಾ ಅದರ ಉತ್ಪಾದನಾಂಗದ ಒಂದು ಪ್ರತಿಫಲದ ಪ್ರಮಾಣಕ್ಕಿಂತಲೂ ಅದರ ಒಂದು ಬೆಲೆ ಕಡಿಮೆ ಇತ್ತಂದ್ರೆ ಅದನ್ನು ಹೆಚ್ಚು ಬಳಕೆ ಮಾಡ್ಕೊಳ್ತೀವಿ. ಈಗ ಉತ್ಪಾದನಾಂಗಗಳಲ್ಲಿ ಪ್ರತಿಫಲ ಹೆಚ್ಚಿರುವುದರಿಂದ ಅಥವಾ ಅದರ ಉತ್ಪಾದನಾಂಗದ ಉತ್ಪಾದಕತೆಯಲ್ಲಿ ತೆಗೆದುಕೊಳ್ಬೇಕಾದ್ರೆ ಅದರ ಸೀಮಾಂತ ಉತ್ಪಾದಕತೆ ಹೆಚ್ಚಿದ್ದು ಅದರ ಬೆಲೆ ಕಡಿಮೆ ಇದ್ರೆ, ಈಗ ಉದಾಹರಣೆ ನಾವು ಕಾರ್ಮಿಕರನ್ನು ತೆಗೆದುಕೊಂಡ್ರೆ ಕಾರ್ಮಿಕರ ಕೂಲಿ ದರ ಕಡಿಮೆ ಇತ್ತಂದ್ರೆ ನಾವು ಉತ್ಪಾದನೆಯಲ್ಲಿ ಆ ಒಂದು ಉತ್ಪಾದನಾಂಗವನ್ನು ಹೆಚ್ಚು ಬಳಸ್ಕೊಳ್ತೀವಿ. ಯಾಕಂದರೆ ಕಾರ್ಮಿಕರ ಕೂಲಿ ದರ ಕಡಿಮೆ ಇರೋದ್ರಿಂದ ನಮಗಲ್ಲಿ ಉತ್ಪಾದನಾಂಗಗಳನ್ನು ಉತ್ಪಾದನೆಯಲ್ಲಿ ಕೈಗೊಳ್ಳುವುದರಿಂದ ನಮಗೆ ಲಾಭಾಂಶ ಹೆಚ್ಚು ಬರ್ತದೆ. ಯಾಕಂದ್ರೆ ಅವನಿಗೆ ಕೊಡ್ತಕ್ಕಂಥ ಪ್ರತಿಫಲ ಕಡಿಮೆ ಇರುವುದರಿಂದ ನಾವು ಉತ್ಪಾದನೆಯಲ್ಲಿ ಅವನು ಹೆಚ್ಚು ಹೆಚ್ಚು ಬಳಸಿಕೊಂಡು ಹೆಚ್ಚು ಲಾಭ ಗಳಿಸಬಹುದು. ಅದೇ ರೀತಿ ಕಾರ್ಮಿಕರಾಗಲಿ, ಭೂಮಿ ಆಗಲಿ, ಅದೇ ರೀತಿ ಬಂಡವಾಳ ಆಗಲಿ, ಬಡ್ಡಿ ದರ ಕಡಿಮೆ ಇರತಕ್ಕಂಥದ್ದು ಆ ರೀತಿ ಇರುವುದರಿಂದ ನಮಗೆ ಉತ್ಪಾದನೆ ಪ್ರಮಾಣ ಕೂಡ ಅಧಿಕವಾಗಿ ಬರ್ತದೆ. ಮತ್ತು ಸೀಮಾಂತ ಉತ್ಪಾದಕತೆ ಹಂಚಿಕೆ ಸಿದ್ಧಾಂತ ಅನ್ನೋದು ಈ ರೀತಿಯಾಗಿ ಕೂಡ ಕಂಡು ಬರ್ತದೆ. ಅಂದ್ರೆ ಯಾವುದೇ ರೀತಿಯ ಒಂದು ಉತ್ಪಾದನಾಂಗವನ್ನು ನಾವು ಬಳಸಿಕೊಂಡಿವಿ ಅಂದ್ರೆ ಉತ್ಪಾದಕತೆಯೊಳಗೆ ಅದರ ಬೆಲೆಗಿಂತ ಅಂದ್ರೆ ಅದು ಕೊಡ್ತಕ್ಕಂಥ ಬೆಲೆಗಿಂತ ಉತ್ಪಾದಕತೆ ಹೆಚ್ಚಿತ್ತಂದ್ರೆ, ಅದರ ಬೆಲೆ ಕಡಿಮೆ ಇತ್ತಂದ್ರೆ ನಾವು ಅದನ್ನು ಹೆಚ್ಚು ಹೆಚ್ಚು ಬಳಸ್ಕೊಳ್ತೀವಿ. ಯಾವುದೇ ಉತ್ಪಾದನಾ ಆಗಲಿ ಅಂದರೆ ಬೆಲೆ ಅನ್ನೋದೇನು ಅದಕ್ಕೆ ಕೊಡ್ತಕ್ಕಂಥ ಪ್ರತಿಫಲ. ಉದಾಹರಣೆ ಕೂಲಿ ಆಗಲಿ, ಗೇಣಿ ಆಗಲಿ, ಬಡ್ಡಿ ದರ ಆಗಲಿ, ಇವೆಲ್ಲ ಕಡಿಮೆ ಇದ್ದಾಗ ಅವನ್ನ ಉತ್ಪಾದಕತೆ ಒಳಗೆ ಹೆಚ್ಚು ಹೆಚ್ಚು ಬಳಸ್ಕೊಳ್ತೀವಿ. ಯಾಕಂದ್ರೆ ಅದರಿಂದ ನಮ್ಗೆ ಲಾಭಾಂಶ ಹೆಚ್ಚು ಬರ್ತಾ ಹೋಗ್ತದೆ. ಅದೇ ರೀತಿ ನಾವು ಉತ್ಪಾದನಾಂಗಗಳನ್ನು ಬಳಸಿಕೊಳ್ಳುವುದರಿಂದ ಉತ್ಪಾದಕದ ಬೆಲೆಗಿಂತ ಹೆಚ್ಚಿತ್ತಂದ್ರೆ, ಉತ್ಪಾದನಾಂಗಗಳ ಪ್ರತಿಫಲವು ಬೆಲೆಗಿಂತ ಹೆಚ್ಚಿತ್ತಂದ್ರೆ, ಅಥವಾ ನಾವು ಉತ್ಪಾದನೆ ಮಾಡ್ತಕ್ಕಂಥ ಒಂದು ವಸ್ತುವಿನ ಬೆಲೆಗಿಂತ ಉತ್ಪಾದನಾಂಗಗಳ ಬೆಲೆನೇ ಹೆಚ್ಚಿತ್ತಂದ್ರೆ ಅವನು ಕಡಿಮೆ ಬಳಕೆ ಮಾಡ್ಕೊಳ್ತೀವಿ. ಯಾಕಂದ್ರೆ ಅದರಿಂದ ನಮ್ಗೆ ಲಾಭಕ್ಕಿಂತ ನಷ್ಟ ಹೆಚ್ಚಾಗ್ತಿತ್ತು ಉತ್ಪಾದನೆ ಒಳಗೆ. ಯಾಕಂದ್ರೆ ಅವ್ರು ಕೊಡ್ತಕ್ಕಂಥ ಕೂಲಿ ದರನೇ ಹೆಚ್ಚಿದ್ದು ನಾವು ಮಾರಾಟ ಮಾಡ್ತಕ್ಕಂಥ ವಸ್ತುಗಳ ಬೆಲೆ ಕಡಿಮೆ ಇತ್ತಂದ್ರೆ ನಮಗಲ್ಲಿ ಲಾಭಕ್ಕಿಂತ ನಷ್ಟದ ಪ್ರಮಾಣ ಅಧಿಕವಾಗ್ತಾ ಹೋಗ್ತದೆ. ಹಾಗಾಗಿ ಇಲ್ಲಿ ಸೀಮಾಂತ ಉತ್ಪಾದಕತೆ ಹಂಚಿಕೆ ಸಿದ್ಧಾಂತ ಕೂಡ ಅದನ್ನು ಹೇಳ್ತದೆ. ಉತ್ಪಾದನೆಗಳನ್ನು ಹೆಚ್ಚು ಹೆಚ್ಚು ಬಳಸಿಕೊಳ್ತೀವಿ, ಉತ್ಪಾದಕತೆ ಕೂಡ ಅಷ್ಟೇ ನಮ್ದು ಹೆಚ್ಚು ಬರ್ತಾ ಹೋಗ್ತದೆ. ಅದು ಸೀಮಾಂತ ಉತ್ಪಾದಕತೆ ಆಗಿರ್ತದೆ ಮತ್ತು ಅದು ಸಮನಾಗುವ ರೀತಿಯಲ್ಲಿ ನಾವು ಬಳಸ್ಕೊಳ್ತೀವಿ. ಉತ್ಪಾದಕತೆ ಕೊಡ್ತಕ್ಕಂಥ ಪ್ರತಿಫಲ ಮತ್ತು ಬೆಲೆಗೂ ಕೂಡ ಸಮನಾಗುವ ರೀತಿಯಲ್ಲಿ ನಾವು ಏನು ಮಾಡ್ತೀವಿ, ಉತ್ಪಾದನೆಗಳನ್ನು ಬಳಸಿಕೊಳ್ಳಲಾಗ್ತದೆ. ಇದು ಜೆ ಬಿ ಕ್ಲಾರ್ಕ್ ಅವರು ಹೇಳಿರ್ತಕ್ಕಂಥ ಒಂದು ಸಿದ್ಧಾಂತ. ಯಾವುದು? ಸೀಮಾಂತ ಉತ್ಪಾದಕತೆ ಹಂಚಿಕೆ ಸಿದ್ಧಾಂತ. ಇದನ್ನು ಯಾವಾಗ ಹೆಚ್ಚು ಬಳಸ್ಕೊಳ್ತೀವಿ ಅಂದ್ರೆ ಉತ್ಪಾದನೆಗಳನ್ನು ಬೆಲೆಗಳು ಕಡಿಮೆ ಇದ್ದು, ಅದು ಉತ್ಪಾದನೆಗಳಿಗೆ ಕೊಡ್ತಕ್ಕಂಥ ಪ್ರತಿಫಲ ಕಡಿಮೆ ಇದ್ದು ವಸ್ತುಗಳ ಬೆಲೆ ಹೆಚ್ಚಿತ್ತಂದ್ರೆ, ಅಥವಾ ಅವುಗಳಿಗೆ ಕೊಡ್ತಕ್ಕಂಥ ಪ್ರತಿಫಲ ಕಡಿಮೆ ಇದ್ದಾಗ ಉತ್ಪಾದನಾಂಗಗಳನ್ನು ನಾವಲ್ಲಿ ಹೆಚ್ಚು ಹೆಚ್ಚು ಬಳಸ್ಕೊಳ್ತೀವಿ. ಉದಾಹರಣೆಗೆ ನಮ್ಮದು ಬಂಡವಾಳದ ಬಡ್ಡಿ ದರ ಕಡಿಮೆ ಇತ್ತಂದ್ರೆ ಅದನ್ನು ಅಧಿಕವಾಗಿ ಬಳಸ್ಕೊಳ್ತೀವಿ. ಅದೇ ರೀತಿ ಕಾರ್ಮಿಕರ ಕೂಲಿ ದರ ಕಡಿಮೆ ಇತ್ತಂದ್ರೆ ಅವ್ರನ್ನ ಅಧಿಕವಾಗಿ ಬಳಸ್ಕೊಳ್ತೀವಿ. ಅದೇ ರೀತಿ ಗೇಣಿ ಪ್ರಮಾಣ ಆಗಿರ್ಬೋದು, ಅವುಗಳನ್ನು ಹೆಚ್ಚು ಬಳಸ್ಕೊಳ್ಳೋದ್ರಿಂದ ನಮಗೆ ಲಾಭದ ಪ್ರಮಾಣ ಹೆಚ್ಚು ಬರ್ತದೆ. ಯಾಕಂದ್ರೆ ಅವು ಕೊಡ್ತಕ್ಕಂಥ ಪ್ರತಿಫಲ ಕಡಿಮೆ ಇದ್ದು ನಮಗೆ ಲಾಭದ ಪ್ರಮಾಣ ಅಧಿಕವಾಗಿ ಬರ್ತಾ ಹೋಗ್ತದೆ. ಅದೇ ರೀತಿ ಅದನ್ನು ನಾವು ಇನ್ನೊಂದು ರೀತಿಯಾಗಿ ತೆಗೆದುಕೊಂಡ್ರೆ ಉತ್ಪಾದನೆಗಳಿಗೆ ಕೊಡ್ತಕ್ಕಂಥ ಪ್ರತಿಫಲನ ಹೆಚ್ಚಿದ್ದು ವಸ್ತುಗಳ ಬೆಲೆಗಳನ್ನು ಕಡಿಮೆ ಇದ್ದು ಅಂದ್ರೆ ಅಥವಾ ಅದರಿಂದ ನಮಗೆ ಲಾಭಕ್ಕಿಂತ ನಷ್ಟದ ಪ್ರಮಾಣ ಹೆಚ್ಚಾಗ್ತೈತಿ. ಆ ಸಂದರ್ಭದೊಳಗೆ ನಾವೇನು ಮಾಡ್ತೀವಿ ರೀ, ಉತ್ಪಾದನಾಂಗಗಳನ್ನು ಕಡಿಮೆ ಪ್ರಮಾಣದಲ್ಲಿ ಬಳಸ್ಕೊಳ್ತೀವಿ. ಯಾಕಂದ್ರೆ ಅದರದ್ದು ಕೊಡ್ತಕ್ಕಂಥ ಪ್ರತಿಫಲಕ್ಕಿಂತಲೂ ವಸ್ತುವಿನ ಬೆಲೆನೇ ಕಡಿಮೆ ಆಗ್ತಾ ಬಂತಂದ್ರೆ, ಅಥವಾ ಅದರಿಂದ ಸಿಗ್ತಕ್ಕಂಥ ಉತ್ಪಾದನಾ ಪ್ರಮಾಣ ಕಡಿಮೆ ಆಗಿ ಅವುಗಳ ವೆಚ್ಚ ಹೆಚ್ಚಾಯ್ತಂದ್ರೆ, ಅಂದ್ರೆ ಕಾರ್ಮಿಕರು ಕೊಡ್ತಕ್ಕಂಥ ಕೂಲಿ ಆಗಿರ್ಬೋದು, ಬಂಡವಾಳದ ಬಡ್ಡಿ ಆಗಿರ್ಬೋದು, ಇವೆಲ್ಲ ಅಧಿಕ ಪ್ರಮಾಣದಲ್ಲಿ ಬರ್ತಾ ಹೋದು ಅಂದ್ರೆ ಉತ್ಪಾದನಾಂಗಗಳನ್ನು ಅಲ್ಲಿ ಕಡಿಮೆ ಪ್ರಮಾಣದಲ್ಲಿ ಬಳಸ್ಕೊಳ್ತೀವಿ. ಯಾಕಂದ್ರೆ ಲಾಭಕ್ಕಿಂತ ನಮ್ಮದು ನಷ್ಟದ ಪ್ರಮಾಣ ಅಧಿಕವಾಗ್ತಾ ಹೋಗ್ತದೆ. ಯಾವಾಗ ಅವುಗಳು ಕೊಡ್ತಕ್ಕಂಥ ಸೀಮಾಂತ ಉತ್ಪಾದಕತೆಗಿಂತ ಅವುಗಳಿಗೆ ಕೊಡ್ತಕ್ಕಂಥ ಒಂದು ಪ್ರತಿಫಲ ಹೆಚ್ಚಿತ್ತು ಅಥವಾ ವೆಚ್ಚದ ಪ್ರಮಾಣ ಅಧಿಕವಾಗಿ ಲಾಭದ ಪ್ರಮಾಣ ಕಡಿಮೆ ಆಗ್ತಾ ಬಂತಂದ್ರೆ ನಾವು ಆವಾಗ ಏನು ಮಾಡ್ತೀವಿ, ಉತ್ಪಾದನೆಗಳ ಪ್ರಮಾಣಗಳನ್ನು ಕಡಿಮೆ ಬಳಸ್ತಾ ಬರ್ತೀವಿ. ಯಾಕಂದ್ರೆ ಲಾಭಕ್ಕಿಂತ ನಷ್ಟದ ಪ್ರಮಾಣ ಅಧಿಕವಾಗ್ತಾ ಹೋಗ್ತದೆ. ಅದನ್ನೊಂದು ರೇಖಾಚಿತ್ರದ ಮೂಲಕ ಕೂಡ ನಾವು ವಿವರಿಸ್ಬೋದು. ಇಲ್ಲಿ ಆ ರೇಖಾಚಿತ್ರ ಕೂಡ ಅದ. ಸೀಮಾಂತ ಉತ್ಪಾದಕತೆ ಹಂಚಿಕೆ ಸಿದ್ಧಾಂತದ ಬಗ್ಗೆ ನಾವೊಂದು ರೇಖಾಚಿತ್ರದ ಮೂಲಕ ಕೂಡ ವಿವರಿಸ್ಬೋದು. ಇಲ್ಲಿ ಕೊಟ್ಟಿದ್ದೀರಿ ಓ ಎಕ್ಸ್ ತಲಾಕ್ಷದಲ್ಲಿ ಉತ್ಪಾದನೆಗಳ ಪ್ರಮಾಣ ಕೊಟ್ಟೈತಿ, ಓ ವೈ ಲಂಬಾಕ್ಷದೊಳಗೆ ಉತ್ಪಾದನಾಂಗಗಳ ಬೆಲೆಗಳನ್ನು ಕೂಡ ಕೊಟ್ಟಲ ಕೊಡಲಾಗಿದೆ. ಇದು ಎಮ್ ಆರ್ ಪಿ ಅನ್ನೋದು ಕೂಡ ಉತ್ಪಾದನಾಂಗಗಳ ಒಂದು ಪ್ರಮಾಣ ಅಥವಾ ಬೇಡಿಕೆ ಪ್ರಮಾಣ ರೂಪವನ್ನು ತೋರಿಸ್ತಕ್ಕಂಥ ರೇಖೆಯಾಗಿರ್ತದೆ. ಇಲ್ಲಿ ನಾವು ಪ್ರಥಮವಾಗಿ ತೆಗೆದುಕೊಂಡ್ರೆ ಒ ಪಿ ಬೆಲೆಯೊಳಗೆ ಓ ಎಂ ಪ್ರಮಾಣದಷ್ಟು ಉತ್ಪಾದನೆಗಳ ಪ್ರಮಾಣಗಳನ್ನು ಬಳಸ್ಕೊಂಡ್ವಿ. ನಂತರ ಒ ಪಿ ಇದ್ದಿದ್ದನ್ನು ಇಲ್ಲಿ ಏನು ಓ ಎಂ ಇದ್ದಿದ್ದನ್ನು ಓ ಎಂ ಒನ್ನಷ್ಟು ನಾವು ವಿಸ್ತರಿಸಿದ್ವಿ ಅಂದ್ರೆ, ಉತ್ಪಾದನೆಗಳ ಪ್ರಮಾಣವನ್ನು ಅಧಿಕಗೊಳಿಸಿದ್ವಿ ಅಂದ್ರೆ ಓ ಎಮ್ದಿಂದ ಓ ಎಂ ಪ್ರಮಾಣದಷ್ಟು ಉತ್ಪಾದನೆಗಳ ಪ್ರಮಾಣವನ್ನು ಅಧಿಕಗೊಳಿಸಿದಾಗ ನಮ್ಮದು ಉತ್ಪಾದನೆ ಪ್ರಮಾಣ ಎಷ್ಟಿರ್ತೈತೆ ಅಲ್ಲಿ ಎಮ್ ಒನ್ ಇ ಒನ್ದಷ್ಟು ಆಗ್ತದೆ. ಆವಾಗ ನಮ್ಮದು ಕೊಡ್ತಕ್ಕಂಥ ಉತ್ಪಾದನಾಂಗಗಳಿಗೆ ಕೊಡ್ತಕ್ಕಂಥ ಪ್ರತಿಫಲನ ಅಧಿಕ ಆಗಿ ಅಲ್ಲಿ ನಮಗೆ ಬರ್ತಕ್ಕಂಥ ಲಾಭದ ಪ್ರಮಾಣ ಕಡಿಮೆ ಆಯ್ತಂದ್ರೆ ಇಲ್ಲಿ ಉತ್ಪಾದಕತೆ ನಮ್ದು ಏನಾಗ್ತದೆ, ನಷ್ಟವನ್ನು ಅನಿಸ್ಬೇಕಾಗ್ತದೆ. ಅದನ್ನು ನಾವು ಇನ್ನೊಂದು ರೀತಿಯಾಗಿ ತೆಗೆದುಕೊಂಡ್ರೆ ಒ ಎಮ್ ಇದ್ದಿದ್ದು ಒ ಎಮ್ ಒನ್ ಇದ್ದಿದ್ದು ಒ ಎಮ್ ಟೂಕ್ಕೆ ಉತ್ಪಾದನೆಗಳ ಪ್ರಮಾಣವನ್ನು ಒ ಎಮ್ ಟೂದಲ್ಲಿ ಬಳಸಿಕೊಂಡ್ವಿ ಅಂದ್ರೆ ಆವಾಗ ನಮ್ದು ಏನಾಗ್ತೈತಿ, ಎಮ್ ಟು ಇ ಟೂದಷ್ಟು ಉತ್ಪಾದನಾಂಗಗಳ ಪ್ರಮಾಣವನ್ನು ಬಳಸಿಕೊಂಡಂಗೆ ಆಗ್ತದೆ. ಆವಾಗ ಉತ್ಪಾದನೆಗಳಿಗೆ ಕೊಡ್ತಕ್ಕಂಥ ಪ್ರತಿಫಲ ಕಡಿಮೆ ಇದ್ದು ಆಮಾಗ ಬೆಲೆ ಜಾಸ್ತಿ ಇತ್ತಂದ್ರೆ ಲಾಭದ ಪ್ರಮಾಣ ಕೂಡ ಅಧಿಕವಾಗಿರ್ತದೆ. ಆದ್ರೆ ಒಟ್ಟಾರೆಯಾಗಿ ತೆಗೆದುಕೊಂಡ್ರೆ ನಾವಿಲ್ಲಿ ಒ ಎಮ್ ಪ್ರಮಾಣಕ್ಕೆ ಸಮವಾಗುವ ರೀತಿಯಲ್ಲಿ ಒ ಪಿ ಬೆಲೆ ಒಳಗೆ ಒ ಎಮ್ ಪ್ರಮಾಣಕ್ಕೆ ಸಮನಾಗುವ ರೀತಿಯಲ್ಲಿ ಉತ್ಪಾದನೆಗಳು ಬಳಸಿಕೊಂಡ್ವಿ ಅಂದ್ರೆ ನಮ್ಗೆ ಯಾವುದೇ ರೀತಿಯ ತೊಂದರೆ ಆಗಂಗಿಲ್ಲ ಮತ್ತು ನಷ್ಟ ಕೂಡ ಅಲ್ಲಿ ಕಂಡು ಬರಂಗಿಲ್ಲ. ಹಾಗಾಗಿ ಇಲ್ಲಿ ನಾವು ಯಾವಾಗ ಹೆಚ್ಚು ಉತ್ಪಾದನೆಗಳನ್ನು ಬಳಸಿಕೊಳ್ತೀವಿ ಅಂದ್ರೆ ಅವುಗಳಿಗೆ ಕೊಡ್ತಕ್ಕಂಥ ಪ್ರತಿಫಲ ಕಡಿಮೆ ಇದ್ದು ಲಾಭಾಂಶ ಹೆಚ್ಚಿತ್ತಂದ್ರೆ, ಅಂದ್ರೆ ಉದಾಹರಣೆ ಕಾರ್ಮಿಕರ ಕೂಲಿ ಆಗಿರ್ಬೋದು, ಬಂಡವಾಳ ಕೊಡ್ತಕ್ಕಂಥ ಬಡ್ಡಿ ದರ ಕಡಿಮೆ ಇರ್ಬೋದು, ಇವುಗಳು ಕಡಿಮೆ ದರದಲ್ಲಿದ್ದಾಗ ಉತ್ಪಾದಕನಿಗೂ ಕೂಡ ಲಾಭ ಆಗ್ತದೆ ಅಥವಾ ಅಲ್ಲಿ ಇರ್ತಕ್ಕಂಥ ಉದ್ದಿಮೆ ಆಗಲಿ ಕೈಗಾರಿಕೆ ಆಗಲಿ ಅವರಿಗೆ ಲಾಭಾಂಶ ಹೆಚ್ಚು ಬರ್ತದೆ. ಯಾಕಂದರೆ ಕಡಿಮೆ ದರದಲ್ಲಿ ನಮಗೆ ಉತ್ಪಾದನೆಗಳು ದೊರೀತಾ ಇದ್ವು ಅಂದ್ರೆ ಲಾಭದ ಪ್ರಮಾಣ ಕೂಡ ಅಧಿಕವಾಗ್ತದೆ. ಹೌದಾ? ಉತ್ಪಾದನೆಗಳನ್ನು ಎಷ್ಟು ಬಳಸಿಕೊಳ್ತಾ ಹೋಗ್ತೀವಿ ಅಷ್ಟು ಉತ್ಪಾದಕತೆ ಕೂಡ ನಮ್ದು ಏನಾಗ್ತದೆ, ಹೆಚ್ಚಾಗ್ತಾ ಹೋಗ್ತದೆ. ಅದೇ ಇಲ್ಲಿ ಬೇರೆ ವಿರುದ್ಧ ರೀತಿಯಲ್ಲಿ ಆಯ್ತಂದ್ರೆ ಅಥವಾ ಕಾರ್ಮಿಕರ ಕೂಲಿ ದರ ಹೆಚ್ಚಾಯಿತು, ಬಂಡವಾಳದ ಬಡ್ಡಿ ದರ ಹೆಚ್ಚಾಯಿತು, ಆ ಸಂದರ್ಭದೊಳಗೆ ನಾವು ಉತ್ಪಾದನೆಗಳನ್ನು ಹೆಚ್ಚು ಬಳಸಿಕೊಂಡಿವಿ ಅಂದ್ರೆ ನಮಗೇನಾಗ್ತದೆ, ಲಾಭಕ್ಕಿಂತ ನಷ್ಟದ ಪ್ರಮಾಣ ಅಧಿಕವಾಗ್ತಾ ಹೋಗ್ತದೆ. ಹಾಗಿದ್ದಾಗ ಸೀಮಾಂತ ಉತ್ಪಾದಕತೆ ಹಂಚಿಕೆ ಸಿದ್ಧಾಂತ ತಿಳಿಸ್ತಕ್ಕಂಥದ್ದು ಏನಂದ್ರೆ ಅಲ್ಲಿ ಎರಡು ಸಮವಾದ ರೀತಿಯಲ್ಲಿ ನಾವು ಉತ್ಪಾದನೆಗಳನ್ನು ಬಳಸ್ಕೊಳ್ಬೇಕು. ಅವುಗಳಿಗೆ ಕೊಡ್ತಕ್ಕಂಥ ಪ್ರತಿಫಲ ನಮಗೆ ಬರ್ತಕ್ಕಂಥ ಲಾಭಾಂಶ ಸಮವಾದ ರೀತಿಯಲ್ಲಿ ನಾವನ್ನು ಬಳಸ್ಕೊಂಡ್ವಿ ಅಂದ್ರೆ ನಮಗೆ ಯಾವುದೇ ರೀತಿಯಾದಂಥ ನಷ್ಟ ಕಂಡು ಬರಂಗಿಲ್ಲ ಅಂತ ಹೇಳ್ತಾರೆ. ಆದ್ರೆ ನಾವು ಹೆಚ್ಚಾಗಿ ಯಾವುದಾಗ ಬಳಸ್ಕೊಳ್ತೀವಿ ಅಂದ್ರೆ ಉತ್ಪಾದನೆಗಳನ್ನು ಬೆಲೆಗಳು ಕಡಿಮೆ ಇದ್ದಾಗ, ಉತ್ಪಾದನೆಗಳ ಬೆಲೆ ಕಡಿಮೆ ಇದ್ದಾಗ ನಾವು ಹೆಚ್ಚು ಬಳಸ್ಕೊಳ್ತೀವಿ. ಯಾಕಂದ್ರೆ ನಮಗೆ ಲಾಭದ ಪ್ರಮಾಣ ಹೆಚ್ಚಿರ್ತದೆ. ಉದಾಹರಣೆಗೆ ಆಗಲೇ ಹೇಳ್ತೇನೆ ನಾನು, ಬಂಡವಾಳದ ಮೇಲೆ ಬಡ್ಡಿ ದರ ಕಡಿಮೆ ಇತ್ತಂದ್ರೆ ಅದನ್ನು ಹೆಚ್ಚು ಬಳಸ್ಕೊಳ್ತೀರಿ, ಕಾರ್ಮಿಕರ ಕೂಲಿ ದರ ಕಡಿಮೆ ಇತ್ತಂದ್ರೆ ಅದನ್ನು ಕೂಡ ಹೆಚ್ಚು ಬಳಸ್ಕೊಳ್ತೀವಿ. ಯಾಕಂದ್ರೆ ನಮಗಾಗ ಲಾಭದ ಪ್ರಮಾಣ ಅಧಿಕವಾಗ್ತಾ ಹೋಗ್ತದೆ. ಈ ರೀತಿಯಾಗಿ ನಾವೇನಿಲ್ಲಿ ಇದನ್ನು ಸಂಕ್ಷಿಪ್ತವಾಗಿ ತಿಳಿದುಕೊಳ್ಳಬಹುದು. ಯಾವುದು? ಸೀಮಾಂತ ಉತ್ಪಾದಕತೆಯ ಹಂಚಿಕೆ ಸಿದ್ಧಾಂತ. ಇದು ಜೆ ಬಿ ಕ್ಲಾರ್ಕ್ ಅವರು ಈ ಸಿದ್ಧಾಂತವನ್ನು ಪ್ರಸ್ತುತಪಡಿಸಿದ್ದಾರೆ. ಇದನ್ನು ಪಡಿಸ್ಬೇಕಾದ್ರೆ ಹೇಳಿದೆ ನಾನು ಆಗಲೇ, ಗೇಣಿ, ಕೂಲಿ, ಬಡ್ಡಿ, ಲಾಭಾಂಶಗಳ ಒಂದು ಪ್ರತಿಫಲದ ನಿಯಮದ ಪ್ರಕಾರವಾಗಿ ಇದನ್ನು ಈ ಸಿದ್ಧಾಂತವನ್ನು ರಚಿಸ್ಯಾರ. ಆಮೇಲೆ ಸೀಮಾಂತ ಉತ್ಪಾದಕ ಸಿದ್ಧಾಂತ ಅಂದ್ರೂ ಕೂಡ ಹೇಳಿದೆ, ಉತ್ಪಾದನೆಗಳನ್ನು ಬಳಸಿಕೊಳ್ಳುವುದರಿಂದ ಉತ್ಪಾದಕತೆಯಲ್ಲಿ ಆಗ್ತಕ್ಕಂಥ ಹೆಚ್ಚುವರಿ ಕೊನೆಯದಾಗಿ ಬರ್ತಕ್ಕಂಥದ್ದೇ ಸೀಮಾಂತ ಉತ್ಪಾದಕತೆ ಅಂತ ಕರಿತೀವಿ. ಈ ರೀತಿಯಾಗಿ ನಾನು ಹೇಳಿರ್ತಕ್ಕಂಥ ಒಂದು ಮಾಹಿತಿ ಸಂಕ್ಷಿಪ್ತ ಮಾಹಿತಿ ಇದು. ಈ ಸಿದ್ಧಾಂತದ ಕುರಿತು ನಾನು ನಿಮ್ಗೆ ಸಂಕ್ಷಿಪ್ತ ಮಾಹಿತಿಯನ್ನು ಕೊಟ್ಟಿದ್ದೀನಿ. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ ಮತ್ತು ಈ ಚಾನಲ್ಗಳಿಗೆ ಹೆಚ್ಚು ಪ್ರೋತ್ಸಾಹ ಕೊಡಿ ಮತ್ತು ಹಾಕಿರ್ತಕ್ಕಂಥ ವಿಡಿಯೋಗಳನ್ನು ನೋಡ್ತಾ ಇರಿ ಅಂತ ಹೇಳ್ತಾ ಇಂದಿನ ವಿಷಯವನ್ನು ಇಲ್ಲಿ ಮುಕ್ತಾಯಗೊಳಿಸ್ತಾ ಇದ್ದೀನಿ. ಎಲ್ಲರಿಗೂ thank you.